ನಮಸ್ತೆ, ನಾನು ಈ ದಿನ ಚಂದ್ರಗ್ರಹದ ಗುಣ ಫಲ ಹೇಳುತ್ತೇನೆ. ಎರಡನೇ ನಂಬರ್ ಇದ್ದರೆ ಚಂದ್ರ ಆಗುತ್ತದೆ, ಅಥವಾ ನಿಮ್ಮ ಹೆಸರಿನಲ್ಲಿ BKR ಇದ್ದರೂ ಚಂದ್ರ. ನಿಮ್ಮ ಜಾತಕದಲ್ಲಿ ವೃಷಭದಲ್ಲಿ ಚಂದ್ರ ಇದ್ದರೆ ಉಚ್ಚವಾಗಿರುತ್ತದೆ, ಕರ್ಕದಲ್ಲಿ ಇದ್ದರೆ ಮೂಲ ತ್ರಿಕೋಣ, ವೃಶ್ಚಿಕದಲ್ಲಿದ್ದರೆ ನೀಚವಾಗಿರುತ್ತದೆ. ಈ ಚಂದ್ರನ ಗುಣಗಳು ಬರೋದು ಕಮ್ಮಿ ಆಗುತ್ತದೆ ನೀಚವಾಗಿದ್ದರೆ. ಅದಕ್ಕೆ ಶಾಂತಿಯನ್ನು ಮಾಡಿಕೊಂಡರೆ ಒಳ್ಳೆಯದಾಗುತ್ತದೆ. ನಿಮ್ಮ ಮಂತ್ರಗಳನ್ನು ಹೇಳಬಹುದು. ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಾಯ ನಮಃ, ಓಂ ಸೋಂ ಸೋಮಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ. ಅಥವಾ ಯಾವುದಾದರೂ ದೇವಿಯ ಜಪ ಮಾಡಿದರೆ ಅಥವಾ ಪೂಜೆ ಮಾಡಿದರೆ ಒಳ್ಳೆಯದಾಗುತ್ತದೆ. ಲಕ್ಷ್ಮೀ, ದುರ್ಗಿ, ಕಾಳಿ, ಬನಶಂಕರಿ ಇದರ ಆರಾಧನೆ ಮಾಡಿ, ದೇವಸ್ಥಾನಗಳಿಗೆ ಭೇಟಿ ನೀಡಿ ಅಭಿಷೇಕಗಳನ್ನು ಮಾಡಿಸಿದರೆ, ಕುಂಕುಮಾರ್ಚನೆ ಅಥವಾ ಹೂವಿನ ಪೂಜೆ ಮಾಡಿಸಿದರೆ ಎಲ್ಲ ಒಳ್ಳೆಯದಾಗುತ್ತದೆ. ಸೂರ್ಯ ಬುಧ ಮಿತ್ರರು, ಕುಜ ಮತ್ತು ಗುರು, ಶುಕ್ರ, ಶನಿ ಇದಕ್ಕೆ ಸಮ. ಇದಕ್ಕೆ ಯಾರೂ ಶತ್ರುಗಳಿಲ್ಲ ಚಂದ್ರನಿಗೆ. ಆದರೆ ಇವರಿಗೆ ಚಂದ್ರನ ಅಂಶ ಇದ್ದವರಿಗೆ ಸ್ವಲ್ಪ ಅಹಂ ಜಾಸ್ತಿ, ತಾನೇ ಹೇಳಿದ್ದೇ ಆಗಬೇಕು ಎಂದು ಅನ್ನುತ್ತಿರುತ್ತಾರೆ. ತಾಯಿ ಗುಣ ಇರುತ್ತದೆ. ನೀರು ಮತ್ತು ಸಮುದ್ರ ಇದನ್ನು ತೋರಿಸುತ್ತದೆ. ಚಂಚಲ ಮನಸ್ಸು, ಇದು ಕನಸಿನ ಪ್ರಪಂಚ, ಪ್ರೀತಿ ಪ್ರೇಮ ಉಂಟು, ಪ್ರವಾಸ ಪ್ರಿಯರು, ಸ್ವಲ್ಪ ಸೋಮಾರಿತನ ಕೊಡುತ್ತಾನೆ, ಮೆಂಟಲ್ ವರಿ, ಚಿಂತೆಗಳು ಕೊಡುತ್ತಾನೆ. ಆರೋಗ್ಯ ಸಮಸ್ಯೆ ಅಂದರೆ ಸ್ವಲ್ಪ ವೀಕ್ ಹಾರ್ಟ್ ಕೊಡ್ಬೋದು. ಇವರಿಗೆ ಸಹಾಯ ಮಾಡುವ ಗುಣ ಇರ್ತದೆ. ಸ್ವಲ್ಪ ಶೀತ ಸಂಬಂಧ ಕಾಯಿಲೆ ಬರಬಹುದು. ಇವರು ಕೆಲಸ ಮಾಡೋದಾದರೆ ಟೀಚರ್ ಆಗ್ಬೋದು, ಪ್ರೊಫೆಸರು, ಆ್ಯಕ್ಟರು, ಕಲೆ, ಸಂಗೀತ, ಮ್ಯೂಸಿಕ್ ಕಂಪೋಸರು ಅಥವಾ ರೈಟರ್ ಆಗ್ಬೋದು, ಕವಿತೆ ಬರಿಬೋದು, ಜ್ಯೋತಿಷ್ಯನೂ ಮಾಡ್ಬೋದು. ಹಣ ಸಂಪಾದಿಸೋ ಹುಚ್ಚು ಜಾಸ್ತಿ ಇರ್ತದೆ. ಸೊ ಹಾಗಾಗಿ ಇವರು ಉದ್ಯಮ ಸ್ಥಾಪನೆ ಮಾಡ್ಬೋದು, ಆದರೆ ಸ್ವಲ್ಪ ನಷ್ಟ ಉಂಟು ಮಾಡ್ತಾ ಸಾಲಗಳನ್ನು ಮಾಡಿಕೊಳ್ತಾರೆ. ಆದರೆ ಜೀವನದ ಮಧ್ಯಕಾಲದಲ್ಲಿ ಇವರಿಗೆ ಅದೃಷ್ಟ ಬರ್ತದೆ. ಹಾಗಾಗಿ ಸ್ವಲ್ಪ ಹಾಲು, ಬಿಳಿ ಹೂಗಳನ್ನು ಶಿವನ ದೇವಸ್ಥಾನಕ್ಕೆ ಕೊಡಿ. ಇದರಿಂದ ನಿಮಗೆ ಕೌಟುಂಬಿಕ ಸಮಸ್ಯೆ ನಿವಾರಣೆ ಆಗುತ್ತದೆ. ನೀರಿಗೆ, ಹರಿಯುವ ನೀರಿಗೆ ಸ್ವಲ್ಪ 5 ನಿಂಬೆಹಣ್ಣುಗಳನ್ನು ಹಾಕಿ, ನಾಯಿಗಳಿಗೆ ಆಹಾರ ಹಾಕಿ, ಮನೆ ಮುಂದೆ ಕ್ಲೀನಾಗಿಡಿ. ಆಕಳು ಅಥವಾ ಹಸು ಸೇವೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತದೆ. ಚಂದ್ರನಿಗೆ ಧಾನ್ಯ ಅಂದರೆ ಅಕ್ಕಿ ಮತ್ತು ಮುತ್ತು. ಅಕ್ಕಿನ ಸ್ವಲ್ಪ ದಾನ ಕೊಟ್ಟರೂ ಒಳ್ಳೆಯದಾಗುತ್ತದೆ. ಅಥವಾ ಅಕ್ಕಿಯಿಂದ ಮಾಡಿರುವ ಪಾಯಸವನ್ನು ಲಕ್ಷ್ಮಿಗೆ ಅರ್ಪಿಸಿದರೆ ತುಂಬ ಒಳ್ಳೆಯದು. ಉತ್ತರ ಪೂರ್ವ ದಿಕ್ಕು ಇದಕ್ಕೆ ಶುಭವಾಗಿರುತ್ತದೆ. ಇದಕ್ಕೆ 2, 3, 7, 9 ಶುಭ ಸಂಖ್ಯೆಗಳು ಇವರಿಗೆ. ವಾರ ಸೋಮವಾರ, ಮಂಗಳವಾರ, ಗುರುವಾರ. ರತ್ನ ನೀವು ಹಾಕೋದಾದರೆ ಮುತ್ತು, ಹವಳ, ಪುಷ್ಪರಾಗ ಹಾಕಬಹುದು. 2ನೇ ತಾರೀಕು ಹುಟ್ಟಿದವರು, 20ನೇ ತಾರೀಕು ಹುಟ್ಟಿದವರು 11 ಚಂದ್ರನ ಗುಣ ಇರುತ್ತದೆ. ನೀವು ಈ ಥರ ಮುತ್ತು ಹವಳ ಹಾಕಿಕೊಂಡರೆ ಎಲ್ಲ ಒಳ್ಳೆಯದಾಗುತ್ತದೆ.